ಮೈಸೂರಿನಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಆಯೋಜಿಸಿರುವ 89ನೇ ತ್ರಿಮೂರ್ತಿ ಶಿವಜಯಂತಿ ಮಹೋತ್ಸವದ ಅಂಗವಾಗಿ ಜ್ಞಾನ ವಿಜ್ಞಾನ ದಿವ್ಯ ದರ್ಶನ ಮೇಳವನ್ನು 2025ರ ದಿನಾಂಕ 19ರಿಂದ ಮಾರ್ಚ್ 2ರವರೆಗೆ ಪ್ರತಿದಿನ ಬೆಳಗ್ಗೆ 8ರಿಂದ ಸಂಜೆ 9ರವರೆಗೆ ಹುಣಸೂರು ರಸ್ತೆಯ ಐಶ್ವರ್ಯ ಪೆಟ್ರೋಲ್ ಬಂಕ್ ಎದುರು ಮತ್ತು ಭಾರತೀಯ ವಿದ್ಯಾಭವನದ ಮುಂಭಾಗದ ಮೂಡಾ ನಿವೇಶನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ರಾಜಯೋಗಿನಿ ಬ್ರಹ್ಮಕುಮಾರಿ ಲಕ್ಷ್ಮೀಜಿ, ಮುಖ್ಯ ಸಂಚಾಲಕರು, ಈಶ್ವರಿ ವಿಶ್ವವಿದ್ಯಾಲಯ, ಮೈಸೂರು, ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಸಂಸ್ಥಾಪಕರಾದ ನಾಡೋಜ ಪೂಜ್ಯ ಪ್ರೊಫೆಸರ್ ಪಾಶಮ್ಯ ಮಹಾಸ್ವಾಮೀಜಿರವರ ಆಶೀರ್ವಚನದೊಂದಿಗೆ ಹಾಗೂ ಕುಂದೂರು ಮಠ ಪೂಜ್ಯ ಡಾಕ್ಟರ್ ಶರಶ್ಚಂದ್ರ ಮಹಾಸ್ವಾಮೀಜಿರವರು, ಉದ್ಘಾಟನೆಯನ್ನು ನಾಡೋಜ ಡಾಕ್ಟರ್ ಮಹೇಶ್ ಜೋಶಿರವರು, ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್, ಬೆಂಗಳೂರು, ಮುಖ್ಯ ಅತಿಥಿಗಳಾಗಿ ಎ.ಎನ್. ರಘುನಂದನ್, ಸನ್ಮಾನ್ಯ ಆಯುಕ್ತರು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಹಾಗೂ ಮಟ್ಟಿಕೆರೆ ಗೋಪಾಲರವರು, ಬ್ರಹ್ಮಕುಮಾರಿಯ ಸಹೋದರಿಯರು ಹಾಗೂ ಕಾವ್ಯಕುಂಚ ಗಾಯನ ಸಿ. ಚಿಕ್ಕಣ್ಣ, ರಾಷ್ಟ್ರಮಟ್ಟದ ಕಲಾ ಪ್ರಶಸ್ತಿ ವಿಜೇತರು ಕೂಡ ಭಾಗವಹಿಸಿದ್ದರು. 2025ರ ಮಹಾಶಿವರಾತ್ರಿಯ ಪ್ರಯುಕ್ತ ಕಾಶಿ ವಿಶ್ವನಾಥ ದೇವಸ್ಥಾನ ಮತ್ತಿತರ ವಿಶೇಷತೆಗಳನ್ನು ಒಳಗೊಂಡಂತೆ ಈ ಮೇಳದಲ್ಲಿ 150 ಅಡಿ ಉದ್ದ ಮತ್ತು 50 ಅಡಿ ಎತ್ತರದ ಕಾಶಿ ವಿಶ್ವನಾಥ ಮಂದಿರದ ಪ್ರತಿರೂಪ, 21 ಅಡಿ ಎತ್ತರದ ರೂಬಿ ಕಲ್ಲಿನ ಶಿವಲಿಂಗ, ಮಾದಕ ದ್ರವ್ಯ ಸೇವನೆಯ ವಿರುದ್ಧ ಜಾಗೃತಿ ಮೂಡಿಸುವ ಕುಂಭಕರ್ಣ, ಮನಸ್ಸಿನ ಮಸಾಜ್ ಮಾಡುವ 5 ನಿಮಿಷಗಳ ಕಂಪ್ಯೂಟರ್ ಪ್ರೋಗ್ರಾಂ, ಗೃಹಸ್ಥದಲ್ಲಿ ಸಾಮರಸ್ಯದಿಂದಿರಲು ಪ್ರಾಯೋಗಿಕ ಚಿತ್ರ ಪ್ರದರ್ಶನ, ವಿದ್ಯಾರ್ಥಿ ಜೀವನದಲ್ಲಿ ಏಕಾಗ್ರತೆ ಮತ್ತು ಗುರಿ ಸಾಧನೆಯ ಬಗ್ಗೆ ಸಮಾಲೋಚನೆ, ಮೌಲ್ಯಗಳ ಪ್ರಯೋಗವನ್ನು ವಿವರಿಸುವ ಆಟಗಳು, ಪ್ರತಿದಿನ ಉಪನ್ಯಾಸ, ಸಾಂಸ್ಕೃತಿಕ ಕಾರ್ಯಕ್ರಮ, ಚಿಂತನ, ಧ್ಯಾನ ಇತ್ಯಾದಿ ಒಳಗೊಂಡಂತೆ ಇಲ್ಲಿ ವಿಶೇಷವಾಗಿ ಮಹಾಶಿವರಾತ್ರಿಗೆ ಆಯೋಜಿಸಲಾಗಿರುವುದು.
ಮಾನಸ ಮಂದಿರ ಬ್ರಹ್ಮಾನಂದ ಆಧ್ಯಾತ್ಮಾಭಿಮಧುಸಾರ.
ಸುಮಾರು 200 ವರ್ಷಗಳ ಇತಿಹಾಸವಿರುವ ಕುಂದೂರು ಮಠದ ಏಳನೆಯ ಗುರುಗಳಾದ ಪೂಜ್ಯ ಡಾಕ್ಟರ್ ಶರತ್ಚಂದ್ರ ಮಹಾಸ್ವಾಮೀಜಿಯವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ MA, PhD ಮುಗಿಸಿ ತಮ್ಮ ವಿದ್ವತ್ತನ್ನು ಎಲ್ಲೆಡೆ ಏರ್ಪಾಡಾಗುವ ಕಾರ್ಯಕ್ರಮಗಳಲ್ಲಿ ಆಶೀರ್ವಚನವನ್ನು ನೀಡಿ ಬಹುಜನರ ಆಶೋತ್ತರಗಳಿಗೆ ಧ್ವನಿಯಾಗಿದ್ದಾರೆ.
ಒಂದು ಸಾಕ್ಷಾತ್ಕಾರ ಮಾಡಿಸೋದು. ಒಂದು ವಿನಾಶದ ಸಾಕ್ಷಾತ್ಕಾರ, ಇನ್ನೊಂದು ಸ್ವರ್ಗದ ಇದು ಸ್ಥಾಪನೆಯ ಸಾಕ್ಷಾತ್ಕಾರ ಮಾಡಿಸೋದು. ಪರಿಚಯವನ್ನ ಶಿವ ಪರಮಾತ್ಮ ಸ್ವಯಂ ಮಾಡಿಕೊಂಡು ಹಾಗಾಗಿ ಇವರ ಹಣೆಯಲ್ಲಿ ಬಂದು ಮೊಟ್ಟ ಮೊದಲಿಗೆ ಜ್ಯೋತಿ ಸ್ವರೂಪದಲ್ಲಿ, ಅದಕ್ಕೆ ಜ್ಯೋತಿರ್ಮಯಿ, ಜ್ಯೋತಿರ್ಲಿಂಗಂ, ಪ್ರಕಾಶ ಸ್ವರೂಪ ಅಂತ ಹೇಳ್ತೀವಿ ಶಿವನಿಗೆ.
ಬಹುಪರ್ವತಕ್ಕೂ ಭೇಟಿ ನೀಡಿರುವ ಸ್ವಾಮೀಜಿ ಇಂದು ನಮ್ಮ ಈ ಒಪ್ಕೊಂಡು ದೂರದ ಬೆಂಗಳೂರಿನಿಂದ ಆಗಮಿಸಿದ್ದಾರೆ.
1500 ಸೆಂಟರ್ಗಳು ಓಪನ್ ಆಗಿದೆ ವಿಶ್ವದಾದ್ಯಂತ. 9500 ಸೆಂಟರ್ಗಳು, ಶಾಖೆಗಳಿದೆ.
ಎಲ್ಲರಿಗೂ ಚಿರಪರಿಚಿತರಾದಂತಹ ಈ ತರ ಇದೆ. ಸಂಸ್ಥಾನದ ದಿವಾನರಾಗಿದ್ದ ಕನ್ನಡದ ಹೆಮ್ಮೆ ಸರ್ ಎಂ ವಿಶ್ವೇಶ್ವರಯ್ಯನವರ ಸಂಕಲ್ಪದ ಬಲದಿಂದ ಹುಟ್ಟಿದ್ದು ಕನ್ನಡ ಸಾಹಿತ್ಯ ಪರಿಷತ್ತು.
ಸೇವೆಯನ್ನ ಮಾಡ್ತಾ ಇದ್ದಾರೆ. ಮೌಂಟ್ ಅಬುನಲ್ಲಿ ಪ್ರಧಾನ ಕೇಂದ್ರ ಇದು. ಹೆಡ್ ಕ್ವಾರ್ಟರ್ಸ್ ಬಂದು ಮೌಂಟ್ ಅಬು. ಹಾಗಾಗಿ ಸಮಾಜ ನೋಡಿ, ಸರ್ವರ ಸಹಯೋಗದಿಂದ ಸುಖಮಯ ಸಂಸಾರ.
ಎತ್ತರಕ್ಕೆ ಕೊಂಡೊಯ್ದ ಮಹೇಶ್ ಜೋಶಿ ಅವರು ಕನ್ನಡ ಸಾಹಿತ್ಯ ಪರಿಷತ್ತನ್ನ ಜನಸಾಮಾನ್ಯರ ಪರಿಷತ್ತನ್ನಾಗಿ ರೂಪಿಸುತ್ತಿದ್ದಾರೆ.
ಮನೆ ಮನೆನೂ ಸ್ವರ್ಗ ಆಗ್ಬೇಕು ಮೇಡಮ್. ಗಲ್ಲಿ ಗಲ್ಲಿಲಿ, ಬೀದಿ ಬೀದಿಲಿ, ಪ್ರತಿಯೊಂದು ಮನೆನೂ ಸ್ವರ್ಗ ಆಗ್ಬೇಕು ಇವತ್ತು.
ಸನ್ಮಾನ್ಯ ನಾಡೋಜ ಮಹೇಶ್ ಜೋಶಿ ಅವರಿಗೆ ಅಭಿನಂದನೆಗಳು.
ಪರಮಾತ್ಮ ಇವರಿಬ್ಬರ ಮೇಳನೇ ಕುಂಭಮೇಳ.
ಹಾಗಾಗಿ ಅದರ ಹಿಂದೆ ವಿಶೇಷ ಈ ಎಲ್ಲ ಕಾರ್ಯಕ್ರಮಗಳ ಬಾಲ ಬ್ರಹ್ಮಚಾರಿಣಿ ರಾಜೀವಗಿರಿ ಬ್ರಹ್ಮ.
ಪ್ರಜಾಪಿತ ಬ್ರಹ್ಮಕುಮಾರಿ ಅಂಗಸಂಘದಲ್ಲಿ ಬಂದಿದ್ದಾರೆ.
ವಲ್ಲಕಿ ವಾದನ ಪ್ರಕ್ರಿಯಾಲೋಲತಾನೀದನಾ ಬದ್ಧ
ಆರೋಗ್ಯ ಅಂದ್ರೆ ಏನು ಅಂದ್ರೆ, ಒಬ್ಬ ಮನುಷ್ಯ ಮಾನಸಿಕವಾಗಿ, ದೈಹಿಕವಾಗಿ, ಭೌತಿಕವಾಗಿ, ಅವನು ಆಧ್ಯಾತ್ಮಿಕವಾಗಿ ಎಲ್ಲದರಲ್ಲೂ ಅವನು ಸರಿಸಮನಾಗಿದ್ದಾಗ ಮಾತ್ರ ಅವನನ್ನು ಆರೋಗ್ಯವಂತ ಅಂತ ಹೇಳ್ತಾರೆ.
ನಿರ್ದೇಶಕರು, ಜ್ಞಾನ ಸರೋವರ ರಿಟ್ರೀಟ್ ಸೆಂಟರ್ ಮೈಸೂರು ಅವರು ಕೂಡ ಉಪಸ್ಥಿತರಿದ್ದಾರೆ. ಶಾಲಾ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೇನೆ ಶ್ರೀಯುತ ಚಿಕ್ಕಣ್ಣರವರು,
ಹಾಗಾಗಿ ನೋಡಿ, ಆಧ್ಯಾತ್ಮಿಕ ಆರೋಗ್ಯವೇ ಸಂಪೂರ್ಣ ಆರೋಗ್ಯಕ್ಕೆ ಆಧಾರ.
ಅವರು ಕೂಡ ಕಲಾಪ್ರಪಂಚ ಅವರು.
ಮೈಂಡ್ ಫಸ್ಟ್ ಸರಿ ಇದ್ರೆ ಸೆಟ್ ಮಾಡ್ತಾ ಇದ್ದೀರಾ ಮೇಡಮ್? ನೀವು ಯಾವ್ದಾದ್ರು ಇಟ್ಕೊಳ್ಳಿ ಮನಸ್ಸಲ್ಲಿ.
ಮತ್ತ ಮಾತಂಗ ಕನ್ಯಾ ಸಮೂಹಾನ್ವಿತೇ. ಸರ್ವಯಂತ್ರಾತ್ಮಿಕೆ, ಸರ್ವಮಂತ್ರಾತ್ಮಿಕೆ, ಸರ್ವತಂತ್ರಾತ್ಮಿಕೆ, ಸರ್ವಮುದ್ರಾತ್ಮಿಕೆ, ಸರ್ವಶಕ್ತ್ಯಾತ್ಮಿಕೆ, ಸರ್ವವರ್ಣಾತ್ಮಿಕೆ, ಸರ್ವರೂಪೇ ಜಗನ್ಮಾತೃಕೆ, ಹೇ ಜಗನ್ಮಾತೃಕೆ, ಪಾಹಿ ಮಾಂ, ಪಾಹಿ ಮಾಂ, ಪಾಹಿ ಮಾಂ.
ಪೂಜ್ಯ ಮಹಾಸ್ವಾಮೀಜಿಯವರು.